Sankshipta Shri Shivapurana Shri Shatarudra ಸಂಹಿತೆ. ಕಿರಾತಾವತಾರದ ಪ್ರಸಂಗದಲ್ಲಿ ಮೂಕನೆಂಬ ದೈತ್ಯನು ಹಂದಿಯಾಗಿ ಅರ್ಜುನನ ಬಳಿಗೆ ಬರುವುದು, ಶಿವನು ಕಿರಾತ ವೇಷದಲ್ಲಿ ಪ್ರಕಟನಾಗುವುದು, ಅರ್ಜುನ ಮತ್ತು ಕಿರಾತ ವೇಷಧಾರಿ ಶಿವನಿಂದ ಆ ದೈತ್ಯನ ವಧೆ. ನಂದೀಶ್ವರನು ಹೇಳಿದನು, ಮುನಿಯೇ, ಅನಂತರ ಅರ್ಜುನನು ವ್ಯಾಸರ ಉಪದೇಶಕ್ಕನುಸಾರ ವಿಧಿವತ್ತಾಗಿ ಸ್ನಾನವನ್ನು ಮುಗಿಸಿ ನ್ಯಾಸಾದಿಗಳನ್ನು ಮಾಡಿ ಪರಮಭಕ್ತಿಯಿಂದ ಶಿವನನ್ನು ಧ್ಯಾನಿಸತೊಡಗಿದನು. ಆಗ ಅವನು ಒಬ್ಬ ಶ್ರೇಷ್ಠ ಮುನಿಯಂತೆ ಒಂಟಿ ಕಾಲಲ್ಲಿ ನಿಂತು ಸೂರ್ಯನ ಕಡೆಗೆ ಏಕಾಗ್ರ ದೃಷ್ಟಿಯನ್ನಿರಿಸಿ ಮಂತ್ರವನ್ನು ಜಪಿಸುತ್ತಿದ್ದನು. ಹೀಗೆ ಅವನು ಪರಮ ಪ್ರೇಮದಿಂದ ಮನಸ್ಸಿನಲ್ಲಿ ಶಿವನನ್ನು ಸ್ಮರಿಸುತ್ತಾ ಶಂಭುವಿನ ಸರ್ವೋತ್ಕೃಷ್ಟ ಪಂಚಾಕ್ಷರ ಮಂತ್ರವನ್ನು ಜಪಿಸುತ್ತಾ ಘೋರವಾದ ತಪಸ್ಸು ಮಾಡತೊಡಗಿದನು. ಆ ತಪಸ್ಸಿನಿಂದ ಉಂಟಾದ ಪರಮೋತ್ಕೃಷ್ಟ ತೇಜದಿಂದ ದೇವತೆಗಳು ವಿಸ್ಮಯಗೊಂಡರು. ಮತ್ತೆ ಅವರು ಶಿವನಲ್ಲಿಗೆ ಹೋಗಿ ಇಂತೆಂದರು. ದೇವತೆಗಳು ಹೇಳಿದರು, ಸರ್ವೇಶನೇ, ಒಬ್ಬ ಮನುಷ್ಯನು ನಿನ್ನ ತಪಸ್ಸಿನಲ್ಲಿ ಮುಳುಗಿರುವನು. ಪ್ರಭೋ, ಆ ವ್ಯಕ್ತಿಯು ಬಯಸುವುದನ್ನು ನೀನು ಅವನಿಗೆ ಕೊಟ್ಟು ಬಿಡು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ದೇವತೆಗಳು ಶಿವನನ್ನು ಅನೇಕ ವಿಧದಿಂದ ಸ್ತುತಿಸಿದರು. ಮತ್ತೆ ಅವನ ಚರಣಗಳಲ್ಲಿ ದೃಷ್ಟಿಯನ್ನು ನೆಟ್ಟು ವಿನಮ್ರರಾಗಿ ನಿಂತುಕೊಂಡರು. ಆಗ ಉದಾರ ಬುದ್ಧಿ ಹಾಗೂ ಪ್ರಸನ್ನಾತ್ಮ ಮಹಾಪ್ರಭು ಶಿವನು ಆ ಮಾತನ್ನು ಕೇಳಿ ಗಹಗಹಿಸಿ ನಕ್ಕು ದೇವತೆಗಳಲ್ಲಿ ಇಂತೆಂದನು. ಶಿವನು ಹೇಳಿದನು, ದೇವತೆಗಳಿರ, ಈಗ ನೀವು ನಿಮ್ಮ ಸ್ಥಾನಗಳಿಗೆ ಹೋಗಿರಿ. ನಾನು ಎಲ್ಲ ರೀತಿಯಿಂದ ನಿಮ್ಮ ಕಾರ್ಯವನ್ನು ನೆರವೇರಿಸುವೆನು. ಇದು ಸತ್ಯ, ಇದರಲ್ಲಿ ಕೊಂಚವೂ ಸಂದೇಹವಿಲ್ಲ. ನಂದೀಶ್ವರನು ಹೇಳಿದನು, ಮುನಿಯೇ, ಶಂಭುವಿನ ಆ ಮಾತನ್ನು ಕೇಳಿ ದೇವತೆಗಳಿಗೆ ನಿಶ್ಚಿಂತೆ ಉಂಟಾಗಿ ಅವರೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗೆ ತೆರಳಿದರು. ಇದೇ ಸಮಯದಲ್ಲಿ ಮೂಕನೆಂಬ ದಾನವನು ಹಂದಿಯ ರೂಪವನ್ನು ಧರಿಸಿ ಅಲ್ಲಿಗೆ ಬಂದನು. ವಿಪ್ರೇಂದ್ರನೇ, ಅವನನ್ನು ಆಗ ಮಾಯಾವಿ ದುರಾತ್ಮ ದುರ್ಯೋಧನನು ಅರ್ಜುನನ ಬಳಿಗೆ ಕಳಿಸಿದ್ದನು. ಆ ಮೂಕ ದಾನವನು ಹೋಗುವಾಗ ದಾರಿಯಲ್ಲಿ ಅತ್ಯಂತ ವೇಗದಿಂದ ಪರ್ವತಗಳನ್ನು ನೆಗೆಯುತ್ತಾ ಮರಗಳನ್ನು ಉರುಳಿಸುತ್ತಾ ಘೋರವಾದ ಶಬ್ದವನ್ನು ಮಾಡುತ್ತಾ ಅರ್ಜುನನ ಬಳಿಗೆ ಬಂದನು. ಆಗ ಅರ್ಜುನನ ದೃಷ್ಟಿಯು ಆ ದುಷ್ಟ ಮೂಕ ದಾನವನ ಮೇಲೆ ಬಿತ್ತು. ಅವನು ಶಿವನ ಪಾದ ಪದ್ಮಗಳನ್ನು ಸ್ಮರಿಸುತ್ತಾ ಯೋಚಿಸತೊಡಗಿದನು. ಅರ್ಜುನನು ಮನಸ್ಸಿನಲ್ಲಿ ಹೇಳಿಕೊಂಡನು, ಇವನಾರು, ಎಲ್ಲಿಂದ ಬರುತ್ತಿರುವನು? ಇವನಾದರೂ ಕ್ರೂರಕರ್ಮಿ ಎಂದು ಕಾಣುತ್ತದೆ. ಇವನು ನಿಶ್ಚಯವಾಗಿ ನನಗೆ ಅನಿಷ್ಟವನ್ನು ಮಾಡಲೆಂದೇ ಬರುತ್ತಿರುವನು. ಇದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ಏಕೆಂದರೆ ಯಾರ ದರ್ಶನವಾಗುತ್ತಲೇ ನಮ್ಮ ಮನಸ್ಸು ಪ್ರಸನ್ನವಾಗುವುದೋ ಅವನು ನಿಶ್ಚಯವಾಗಿ ನಮ್ಮ ಹಿತೈಷಿಯಾಗಿರುವನು. ಯಾರನ್ನಾದರೂ ನೋಡಿದಾಕ್ಷಣ ಮನಸ್ಸು ವ್ಯಾಕುಲವಾದರೆ ಅವನು ಶತ್ರುವೇ ಆಗಿರುವನು. ಆಚಾರದಿಂದ ಕುಲದ, ಶರೀರದಿಂದ ಭೋಜನದ, ಮಾತುಕತೆಯಿಂದ ಶಾಸ್ತ್ರಜ್ಞಾನದ, ಕಣ್ಣುಗಳಿಂದ ಸ್ನೇಹದ ಪರಿಚಯವಾಗುತ್ತದೆ. ಆಕಾರದಿಂದ, ನಡೆನುಡಿಯಿಂದ, ಚೇಷ್ಟೆಗಳಿಂದ, ವ್ಯವಹಾರದಿಂದ, ಕಣ್ಣು ಮತ್ತು ಮುಖದ ವಿಕಾರದಿಂದ ಮನಸ್ಸಿನೊಳಗಿನ ಭಾವವು ತಿಳಿಯಲಾಗುತ್ತದೆ. ಕಣ್ಣುಗಳು ಉಜ್ವಲ, ಸರಸ, ಓರೆ ಮತ್ತು ಕೆಂಪು ಎಂಬ ನಾಲ್ಕು ವಿಧದಿಂದ ಇರುತ್ತವೆ. ವಿದ್ವಾಂಸರು ಇವುಗಳ ಭಾವವನ್ನು ಬೇರೆ ಬೇರೆಯಾಗಿ ತಿಳಿಸಿದ್ದಾರೆ. ಮಿತ್ರರ ಸಂಯೋಗವಾದಾಗ ಕಣ್ಣು ಉಜ್ವಲವಾಗುತ್ತವೆ, ಪುತ್ರ ದರ್ಶನದಿಂದ ಸರಸವಾಗುತ್ತದೆ, ಕಾಮಿಯು ದೊರೆತಾಗ ಓರೆಯಾಗುತ್ತವೆ, ಶತ್ರುವನ್ನು ನೋಡಿದಾಗ ಕೆಂಪಾಗುತ್ತವೆ. ಈ ನಿಯಮದಂತೆ ಇವನನ್ನು ನೋಡುತ್ತಲೇ ನನ್ನ ಇಂದ್ರಿಯಗಳೆಲ್ಲ ಕಲುಷಿತವಾದವು. ಆದ್ದರಿಂದ ಇವನು ನಿಸ್ಸಂದೇಹವಾಗಿ ಶತ್ರುವಾಗಿದ್ದಾನೆ ಹಾಗೂ ಕೊಂದು ಹಾಕಲು ಯೋಗ್ಯವಾಗಿದ್ದಾನೆ. ನನ್ನ ಗುರುಗಳ ಆಜ್ಞೆಯೂ ಹೀಗೆಯೇ ಇದೆ. ರಾಜನೇ, ನಿನಗೆ ಕಷ್ಟ ಕೊಡಲು ಉದ್ಯುಕ್ತನಾದವನನ್ನು ಯಾವುದೇ ವಿಚಾರ ಮಾಡದೆ ಕೊಂದು ಬಿಡಬೇಕು. ಅದಕ್ಕಾಗಿ ತಾನೇ ನಾನು ಆಯುಧಗಳನ್ನು ಧರಿಸಿಕೊಂಡಿರುವುದು. ಹೀಗೆ ವಿಚಾರ ಮಾಡುತ್ತಾ ಅರ್ಜುನನು ಧನುಸ್ಸಿಗೆ ಬಾಣವನ್ನು ಹೂಡಿ ಸ್ಥಿರವಾಗಿ ನಿಂತಿದ್ದನು. ಅಷ್ಟರಲ್ಲಿ ಭಕ್ತವತ್ಸಲ ಭಗವಾನ್ ಶಂಕರನು ಅರ್ಜುನನನ್ನು ರಕ್ಷಿಸಲು, ಅವನ ಭಕ್ತಿಯನ್ನು ಪರೀಕ್ಷಿಸಲು, ಆ ದೈತ್ಯನನ್ನು ವಧಿಸಲು ಶೀಘ್ರವಾಗಿ ಅಲ್ಲಿಗೆ ತಲುಪಿದನು. ಆಗ ಅವನೊಂದಿಗೆ ಅವನ ಗಣಗಳ ಗುಂಪು ಇತ್ತು ಮತ್ತು ಮಹಾ ಅದ್ಭುತ ಸುಶಿಕ್ಷಿತ ಬೇಡನ ರೂಪವನ್ನು ಧರಿಸಿದ್ದನು. ಅವನು ಕಚ್ಚೆಯನ್ನು ಬಿಗಿದು ವಸ್ತ್ರಗಳ ತುಂಡುಗಳಿಂದ ಇಂದ್ರಧ್ವಜವನ್ನು ಕಟ್ಟಿದ್ದನು. ಅವನ ಶರೀರದಲ್ಲಿ ಶ್ವೇತವಸ್ತ್ರದ ಉತ್ತರೀಯವು ಹೊಳೆಯುತ್ತಿತ್ತು. ಬೆನ್ನಿಗೆ ಬತ್ತಳಿಕೆಯನ್ನು ಬಿಗಿದು ಕೈಗಳಲ್ಲಿ ಧನುರ್ಬಾಣಗಳನ್ನು ಧರಿಸಿದ್ದನು. ಅವನ ಗಣಗಳೂ ಕೂಡ ಅವನಂತೆಯೇ ಸಜ್ಜಾಗಿದ್ದರು. ಹೀಗೆ ಶಿವನು ಬೇಡರೊಡೆಯನಾಗಿದ್ದನು. ಅವನು ಸೇನಾಧ್ಯಕ್ಷನಾಗಿ ಬಗೆ ಬಗೆಯ ಶಬ್ದಗಳನ್ನು ಮಾಡುತ್ತಾ ಮುಂದುವರಿದನು. ಅಷ್ಟರಲ್ಲಿ ಹಂದಿಯ ಗುಟುರು ದಶ ದಿಕ್ಕುಗಳಲ್ಲಿ ಪ್ರತಿಧ್ವನಿಸಿತು. ಆ ಶಬ್ದದಿಂದ ಜಡ ಪರ್ವತಗಳೂ ಕೂಡ ಕಂಪಿಸಿದವು. ಆಗ ಆ ವನಚರದ ಶಬ್ದದಿಂದ ಗಾಬರಿಗೊಂಡು ಅರ್ಜುನನು, ಆಹಾ, ಇವನು ಭಗವಾನ್ ಶಿವನಲ್ಲವಲ್ಲ, ಶುಭವನ್ನು ಮಾಡಲೆಂದೇ ಇಲ್ಲಿಗೆ ಆಗಮಿಸಿರುವನೋ? ಏಕೆಂದರೆ ನಾನು ಮೊದಲಿನಿಂದಲೂ ಹೀಗೆ ಕೇಳಿದ್ದೆ. ಮತ್ತೆ ಶ್ರೀಕೃಷ್ಣನು ಮತ್ತು ವ್ಯಾಸರೂ ಕೂಡ ಹೀಗೆ ಹೇಳಿರುವರು. ದೇವತೆಗಳು ಪದೇ ಪದೇ ಸ್ಮರಿಸುತ್ತಾ ಶಿವನು ಕಲ್ಯಾಣಕರ್ತನು, ಸುಖದಾತನೂ ಆಗಿರುವನು ಎಂದು ಘೋಷಿಸಿರುವರು. ಅವನು ಮುಕ್ತಿಯನ್ನು ಕೊಡುವವನಾದ್ದರಿಂದಲೇ ಮುಕ್ತಿದಾತ ಎಂದು ಕರೆಸಿಕೊಳ್ಳುವನು. ಅವನ ನಾಮಸ್ಮರಣೆ ಮಾಡುವುದರಿಂದ ಮನುಷ್ಯನಿಗೆ ನಿಶ್ಚಯವಾಗಿಯೂ ಕಲ್ಯಾಣವಾಗುತ್ತದೆ. ಸರ್ವಭಾವದಿಂದ ಅವನನ್ನು ಭಜಿಸುವವರು ಕನಸಿನಲ್ಲಿಯೂ ದುಃಖವನ್ನು ಕಾಣಲಾರರು. ಅಕಸ್ಮಾತಾಗಿ ಯಾವುದಾದರೂ ದುಃಖ ಬಂದರೂ ಅದನ್ನು ಕರ್ಮಜನಿತವೆಂದು ತಿಳಿಯಬೇಕು. ಹೆಚ್ಚಿನ ಆಶಂಕೆಗಳಿದ್ದರೂ ಸ್ವಲ್ಪದರಲ್ಲೇ ಕಳೆದು ಹೋಗುತ್ತವೆ. ಅಥವಾ ಅದನ್ನು ವಿಶೇಷವಾದ ಪ್ರಾರಬ್ಧ ದೋಷವೆಂದೇ ತಿಳಿಯಬೇಕು. ಅಥವಾ ಕೆಲವೊಮ್ಮೆ ಭಗವಾನ್ ಶಂಕರನು ತನ್ನ ಇಚ್ಛೆಯಿಂದ ಸ್ವಲ್ಪ ಅಥವಾ ಹೆಚ್ಚು ದುಃಖವನ್ನು ಅನುಭವಿಸುವಂತೆ ಮಾಡಿ ಮತ್ತೆ ನಿಸ್ಸಂದೇಹವಾಗಿ ಅದನ್ನು ದೂರಗೊಳಿಸುವನು. ಅವನು ವಿಷವನ್ನು ಅಮೃತವನ್ನಾಗಿಯೂ ಅಮೃತವನ್ನು ವಿಷವನ್ನಾಗಿಯೂ ಮಾಡುತ್ತಾನೆ.
ಅವನ ಇಚ್ಛೆಯಿದ್ದಂತೆ ಮಾಡುವನು. ಆ ಸಮರ್ಥನನ್ನು ಯಾರು ತಾನೇ ತಡೆಯಬಲ್ಲರು? ಇತರ ಪ್ರಾಚೀನ ಭಕ್ತರ ಧಾರಣೆಯೂ ಹೀಗೇ ಇತ್ತು. ಆದ್ದರಿಂದ ಮುಂದಿನ ಭಕ್ತರು ಸದಾಕಾಲ ಇದೇ ವಿಚಾರದಲ್ಲಿ ತಮ್ಮ ಮನಸ್ಸನ್ನು ಸ್ಥಿರವಾಗಿಡಬೇಕು. ಲಕ್ಷ್ಮಿಯೂ ಇರಲಿ, ಅಂದರೆ ಧನವು ಇರಲಿ ಅಥವಾ ಹೊರಟು ಹೋಗಲಿ, ಮೃತ್ಯುವು ಕಣ್ಮುಂದೆಯೇ ಬರಲೇನು? ಜನರು ನಿಂದಿಸಲಿ ಅಥವಾ ಪ್ರಶಂಸಿಸಲಿ, ಆದರೆ ಶಿವಭಕ್ತಿಯಿಂದ ದುಃಖಗಳು ವಿನಾಶ ಆಗಿಯೇ ಆಗುವುದು. ಶಂಕರನು ತನ್ನ ಭಕ್ತರು ಪುಣ್ಯಾತ್ಮರಾಗಿರಲಿ ಪಾಪಿಗಳಾಗಿರಲಿ ಅವರಿಗೆ ಸದಾ ಸುಖವನ್ನೇ ಕೊಡುವನು. ಎಂದಾದರೂ ಪರೀಕ್ಷೆಗಾಗಿ ಭಕ್ತರನ್ನು ಕಷ್ಟದಲ್ಲಿ ಕೆಡವಿದರೂ ಕೊನೆಯಲ್ಲಿ ದಯಾಳು ಸ್ವಭಾವವಿದ್ದ ಕಾರಣ ಅವನು ಸುಖದಾತನೇ ಆಗುತ್ತಾನೆ. ಮತ್ತೆ ಆ ಭಕ್ತನಾದರೋ ಕಾದ ಚಿನ್ನದಂತೆ ಶುದ್ಧನಾಗುತ್ತಾನೆ. ಇದೇ ರೀತಿಯ ಮಾತುಗಳನ್ನು ನಾನು ಮೊದಲು ಮುನಿಗಳಿಂದ ಕೇಳಿರುವೆನು. ಆದ್ದರಿಂದ ನಾನು ಶಿವನ ಭಜನೆಯನ್ನು ಮಾಡಿ ಉತ್ತಮ ಸುಖವನ್ನು ಪಡೆಯುವೆನು. ಅರ್ಜುನನು ಹೀಗೆ ವಿಚಾರ ಮಾಡುತ್ತಿರುವಷ್ಟರಲ್ಲೇ ಬಾಣಕ್ಕೆ ಗುರಿಯಾದ ಆ ಹಂದಿಯು ಅಲ್ಲಿಗೆ ಬಂದು ತಲುಪಿತು. ಅತ್ತ ಶಿವನು ಆ ಹಂದಿಯನ್ನು ಹಿಂಬಾಲಿಸುತ್ತಿದ್ದನು. ಆಗ ಅವರಿಬ್ಬರ ನಡುವೆ ಆ ಸೂಕರವು ಅದ್ಭುತ ಶಿಖರದಂತೆ ಕಂಡುಬರುತ್ತಿದ್ದನು. ಆಗ ಭಕ್ತವತ್ಸಲ ಭಗವಾನ್ ಶಂಕರನು ಅರ್ಜುನನ ರಕ್ಷಣೆಗಾಗಿ ವೇಗದಿಂದ ಮುಂದರಿದನು. ಆ ಸಮಯದಲ್ಲಿ ಇಬ್ಬರೂ ಆ ಸೂಕರನ ಮೇಲೆ ಬಾಣ ಪ್ರಯೋಗ ಮಾಡಿದರು. ಶಿವನ ಬಾಣದ ಗುರಿ ಅದರ ಬಾಲದ ಕಡೆಗಿದ್ದರೆ ಅರ್ಜುನನು ಅದರ ಮುಖದ ಕಡೆಗೆ ತನ್ನ ಗುರಿಯಾಗಿಸಿದ್ದನು. ಶಿವನ ಬಾಣವು ಬಾಲದ ಕಡೆಯಿಂದ ಹೊಕ್ಕು ಮುಖದ ದಾರಿಯಿಂದ ಹೊರಟು ಹೋಯಿತು ಹಾಗೂ ಶೀಘ್ರವಾಗಿ ಭೂಮಿಯಲ್ಲಿ ವಿಲೀನವಾಯಿತು. ಅರ್ಜುನನ ಬಾಣವು ಹಿಂದಿನಿಂದ ಹೊರಕ್ಕೆ ಬಂದು ಪಕ್ಕದಲ್ಲೇ ಬಿದ್ದಿತು. ಆಗ ಆ ಸೂಕರನಾದ ದೈತ್ಯನು ಆ ಕ್ಷಣವೇ ಸತ್ತು ನೆಲಕ್ಕುರುಳಿದನು. ಆಗ ದೇವತೆಗಳಿಗೆ ಅತ್ಯಂತ ಹರ್ಷವಾಯಿತು. ಅವರು ಜೈ ಜೈಕಾರ ಮಾಡುತ್ತಾ ಪುಷ್ಪವೃಷ್ಟಿಗರೆದರು ಹಾಗೂ ಪದೇ ಪದೇ ನಮಸ್ಕರಿಸುತ್ತಾ ಸ್ತುತಿಸತೊಡಗಿದರು. ಆಗ ಅವರಿಬ್ಬರೂ ದೈತ್ಯನ ಕ್ರೂರ ರೂಪದ ಕಡೆಗೆ ನೋಡಿದರು. ಅದನ್ನು ನೋಡಿ ಶಿವನ ಮನಸ್ಸು ಸಂತುಷ್ಟವಾಯಿತು ಮತ್ತು ಅರ್ಜುನನಿಗೂ ಮಹದಾನಂದವಾಯಿತು. ಅನಂತರ ಅರ್ಜುನನು ಮನಸ್ಸಿನಲ್ಲಿ ವಿಶೇಷವಾಗಿ ಸುಖವನ್ನು ಅನುಭವಿಸುತ್ತಾ ಹೇಳತೊಡಗಿದನು. ಆಹಾ, ಈ ಶ್ರೇಷ್ಠ ದೈತ್ಯನು ಪರಮಾದ್ಭುತ ರೂಪವನ್ನು ಧರಿಸಿ ನನ್ನನ್ನು ಕೊಲ್ಲಲೆಂದೇ ಬಂದಿದ್ದನು. ಆದರೆ ಶಿವನೇ ನನ್ನನ್ನು ರಕ್ಷಿಸಿದನು. ನಿಸ್ಸಂದೇಹವಾಗಿ ಆ ಪರಮೇಶ್ವರನೇ ಇಂದು ಇವನನ್ನು ಕೊಲ್ಲಲು ನನ್ನ ಬುದ್ಧಿಯನ್ನು ಪ್ರೇರೇಪಿಸಿದ್ದನು. ಹೀಗೆ ವಿಚಾರ ಮಾಡಿ ಅರ್ಜುನನು ಶಿವನಾಮ ಸಂಕೀರ್ತನೆ ಮಾಡಿದನು ಹಾಗೂ ಪದೇ ಪದೇ ಅವನ ಚರಣಗಳಲ್ಲಿ ವಂದಿಸುತ್ತಾ ಸ್ತುತಿಸಿದನು. ಅರ್ಜುನ ಮತ್ತು ಶಿವದೂತನ ಮಾತುಕತೆ, ಕಿರಾತ ವೇಷಧಾರಿ ಶಿವನೊಂದಿಗೆ ಅರ್ಜುನನ ಯುದ್ಧ, ಗುರುತು ಸಿಕ್ಕಾಗ ಅರ್ಜುನನಿಂದ ಶಿವನ ಸ್ತುತಿ, ಶಿವನು ಅರ್ಜುನನಿಗೆ ವರವನ್ನು ಕೊಟ್ಟು ಅಂತರ್ಧಾನನಾಗುವುದು, ಅರ್ಜುನನು ಆಶ್ರಮಕ್ಕೆ ಮರಳಿ ಸಹೋದರರೊಂದಿಗೆ ಕೂಡಿಕೊಳ್ಳುವುದು, ಶ್ರೀಕೃಷ್ಣನು ಅರ್ಜುನನನ್ನು ಭೇಟಿಯಾಗಲು ಅಲ್ಲಿಗೆ ಬರುವುದು.
ನಂದೀಶ್ವರನು ಹೇಳುತ್ತಾನೆ, ಮಹಾಜ್ಞಾನಿ ಸನತ್ಕುಮಾರರೇ, ಇನ್ನು ಪರಮಾತ್ಮ ಶಿವನ ಭಕ್ತ ವತ್ಸಲತೆಯಿಂದ ಕೂಡಿದ ಹಾಗೂ ಅವನ ದೃಢತೆಯಿಂದ ತುಂಬಿದ ಲೀಲೆಯನ್ನು ಶ್ರವಣಿಸಿರಿ. ಅನಂತರ ಶಿವನು ಆ ಬಾಣವನ್ನು ತರಲಿಕ್ಕಾಗಿ ಬೇಗನೆ ತನ್ನ ಅನುಚರನನ್ನು ಕಳಿಸಿದನು. ಅತ್ತ ಅರ್ಜುನನು ಅದೇ ನಿಮಿತ್ತದಿಂದ ಅಲ್ಲಿಗೆ ಬಂದನು. ಹೀಗೆ ಒಂದೇ ಬಾರಿಗೆ ರುದ್ರಾನುಚರನು ಮತ್ತು ಅರ್ಜುನನು ಇಬ್ಬರೂ ಬಾಣವನ್ನು ಎತ್ತಿಕೊಳ್ಳಲು ಅಲ್ಲಿಗೆ ತಲುಪಿದರು. ಆಗ ಅರ್ಜುನನು ಅವನನ್ನು ಹೆದರಿಸಿ ಗದರಿಸಿ ತನ್ನ ಬಾಣವನ್ನು ಎತ್ತಿಕೊಂಡನು. ಇದನ್ನು ನೋಡಿ ಆ ಅನುಚರನು, ಋಷಿ ಸತ್ತಮನೇ, ನೀನು ಈ ಬಾಣವನ್ನು ಏಕೆ ಎತ್ತಿಕೊಳ್ಳುವೆ? ಇದು ನಮ್ಮ ಬಾಣವಾಗಿದೆ ಎಂದು ಹೇಳಿದನು. ಬೇಡರೊಡೆಯನ ಅನುಚರನು ಹೀಗೆ ಹೇಳಿದಾಗ ಮುನಿಶ್ರೇಷ್ಠ ಅರ್ಜುನನು ಶಂಕರನನ್ನು ಸ್ಮರಿಸುತ್ತಾ ಇಂತೆಂದನು. ಅರ್ಜುನನು ಹೇಳಿದನು, ವನಚರಣೆ, ನೀನು ಬಹಳ ಮೂರ್ಖನಾಗಿರುವೆ. ನೀನು ತಿಳಿಯದೆ ಏನನ್ನು ಗಳಹುತ್ತಿರುವೆ? ಈ ಬಾಣವನ್ನು ಈಗ ತಾನೇ ನಾನು ಪ್ರಯೋಗಿಸಿದುದು. ಹಾಗಿರುವಾಗ ನಿನ್ನದು ಹೇಗಾಗಬಲ್ಲುದು? ಇದರ ಪಕ್ಕೆಗಳಲ್ಲಿ ಮತ್ತು ಪುಚ್ಛ ಭಾಗದಲ್ಲಿ ನನ್ನ ಹೆಸರೇ ಅಂಕಿತವಾಗಿದೆ. ಇದು ನಿನ್ನದು ಹೇಗಾಗಬಲ್ಲುದು? ಸರಿ, ನಿನ್ನ ಕುಟಿಲ ಸ್ವಭಾವವು ಬಿಟ್ಟು ಹೋಗುವುದು ಕಷ್ಟ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅರ್ಜುನನ ಆ ಮಾತನ್ನು ಕೇಳಿ ಬೆಲ್ಲರೂಪಿ ಗಣೇಶ್ವರನಿಗೆ ನಗು ಬಂತು. ಆಗ ಅವನು ಋಷಿವೇಷದಲ್ಲಿದ್ದ ಅರ್ಜುನನಿಗೆ ಹೀಗೆ ಉತ್ತರಿಸುತ್ತಾ, ಎಲೈ ತಾಪಸಿಯೇ, ಕೇಳು. ನೀನು ತಪಸ್ಸು ಮಾಡದೆ ಕೇವಲ ತಪಸ್ವಿಯ ವೇಷ ಮಾತ್ರವಿದೆ ಎನ್ನಿಸುತ್ತದೆ. ಏಕೆಂದರೆ ನಿಜವಾದ ತಪಸ್ವಿಯು ಸುಳ್ಳು ಕಪಟ ಮಾಡುವುದಿಲ್ಲ. ತಪಸ್ಸಿನಲ್ಲಿ ನಿರತನಾದ ಮನುಷ್ಯನು ಹೇಗೆ ತಾನೇ ಸುಳ್ಳು ಮಾತನಾಡಬಲ್ಲನು ಹಾಗೂ ಕಪಟ ಮಾಡಬಲ್ಲನು? ಎಲವೋ, ನೀನು ನನ್ನನ್ನು ಒಬ್ಬಂಟಿಗನೆಂದು ತಿಳಿಯಬೇಡ. ನಾನು ಒಂದು ಸೇನೆಯ ಅಧಿಪತಿಯಾಗಿರುವೆನೆಂದು ನೀನು ತಿಳಿ. ನಮ್ಮ ಸ್ವಾಮಿಯು ಅನೇಕ ವನಚರ ಬೇಡರ ಜೊತೆಗೆ ಅಲ್ಲಿ ಕುಳಿತಿರುವನು. ಅವನು ನಿಗ್ರಹ ಅನುಗ್ರಹ ಮಾಡಲು ಸರ್ವಥಾ ಸಮರ್ಥನಾಗಿರುವನು. ನೀನು ಈಗ ಎತ್ತಿಕೊಂಡ ಬಾಣವು ಅವನದೇ ಆಗಿದೆ. ಈ ಬಾಣವು ಎಂದಿಗೂ ನಿನ್ನ ಬಳಿಯಲ್ಲಿ ಇರಲಾರದು. ತಾಪಸಿಯೇ, ನೀನು ನಿನ್ನ ತಪಸ್ಸಿನ ಫಲವನ್ನು ಏಕೆ ನಷ್ಟ ಮಾಡಬೇಕೆಂದಿರುವೆ? ಕಳ್ಳತನ ಮಾಡುವುದರಿಂದ, ಕಪಟದಿಂದ, ಬೇರೆಯವರಿಗೆ ಕಷ್ಟ ಕೊಡುವುದರಿಂದ, ವಿಸ್ಮಯಗೊಳಿಸುವುದರಿಂದ, ಸತ್ಯವನ್ನು ತ್ಯಜಿಸುವುದರಿಂದ ಪ್ರಾಣಿಯ ತಪಸ್ಸು ನಾಶವಾಗುತ್ತದೆ. ಇದು ಸತ್ಯವಾಗಿದೆ ಎಂದು ನಾನು ಕೇಳಿದ್ದೆ. ಇಂಥ ಸ್ಥಿತಿಯಲ್ಲಿ ನಿನಗೆ ಈಗ ತಪಸ್ಸಿನ ಫಲವು ಹೇಗೆ ದೊರಕಬಲ್ಲುದು? ಆ ಬಾಣವನ್ನು ತೆಗೆದುಕೊಳ್ಳುವುದರಿಂದ ನೀನು ತಪಸ್ಸಿನಿಂದ ಚ್ಯುತನೂ ಕೃತಜ್ಞನೂ ಆಗುವೆ. ಏಕೆಂದರೆ ನಿಶ್ಚಯವಾಗಿಯೂ ಇದು ನನ್ನ ಸ್ವಾಮಿಯ ಬಾಣವಾಗಿದೆ. ನಿನ್ನನ್ನು ರಕ್ಷಿಸಲಿಕ್ಕಾಗಿಯೇ ಇದನ್ನು ಬಿಟ್ಟಿದ್ದನು. ಈ ಬಾಣದಿಂದ ಅವನು ಶತ್ರುವನ್ನೇನೋ ಕೊಂದು ಹಾಕಿದನು ಮತ್ತು ಬಾಣವನ್ನು ಸುರಕ್ಷಿತವಾಗಿರಿಸಿರುವನು. ನೀನಾದರೂ ಮಹಾಕೃತಜ್ಞ.
ಹಾಗೂ ತಪಸ್ಸಿನಲ್ಲಿ ಅಮಂಗಳವನ್ನು ಮಾಡುವವನಾಗಿರುವೆ. ನೀನು ಸತ್ಯವನ್ನೇ ಮಾತನಾಡದಿದ್ದಾಗ ಮತ್ತೆ ಈ ತಪಸ್ಸಿನ ಸಿದ್ಧಿಯ ಅಭಿಲಾಷೆಯನ್ನಾದರೂ ಹೇಗೆ ಮಾಡುವೆ? ಅಥವಾ ನಿನಗೆ ಬಾಣದಿಂದಲೇ ಪ್ರಯೋಜನ ಇರುವುದಾದರೆ ನನ್ನ ಸ್ವಾಮಿಯಲ್ಲಿ ಕೇಳಿಕೋ. ಅವರು ಸ್ವತಃ ಇಂಥ ಅನೇಕ ಬಾಣಗಳನ್ನು ನಿನಗೆ ಕೊಡುವರು. ನನ್ನ ಸ್ವಾಮಿ ಇಂದು ಇಲ್ಲೇ ಇರುವರು. ನೀನು ಅವರಲ್ಲಿ ಏಕೆ ಬೇಡುವುದಿಲ್ಲ? ನೀನು ಉಪಕಾರವನ್ನು ತ್ಯಜಿಸಿ ಅಪಕಾರವನ್ನು ಮಾಡಲು ಬಯಸುವೆ, ಈಗಲೇ ಮಾಡುತ್ತಿರುವೆ. ಇದು ನಿನಗೆ ಉಚಿತವಲ್ಲ. ನೀನು ಚಪಲತೆಯನ್ನು ಬಿಡು. ಅವನ ಮೇಲೆ ಕುಪಿತನಾಗಿ ಅರ್ಜುನನು ಅವನಿಗೆ ಅನೇಕ ಮಾತುಗಳನ್ನು ಹೇಳಿದನು. ಇಬ್ಬರಲ್ಲಿ ಭಾರೀ ವಿವಾದವೇ ಉಂಟಾಯಿತು. ಕೊನೆಯಲ್ಲಿ ಅರ್ಜುನನು ಹೇಳಿದನು, ವನಚರ ಬೇಡನೆ, ನೀನು ನನ್ನ ಮಾತನ್ನು ಕೇಳು. ನಿನ್ನ ಸ್ವಾಮಿಯು ಬಂದಾಗ ನಾನು ಅವನಿಗೆ ಫಲವನ್ನು ತಿನ್ನಿಸುವೆನು. ನಿನ್ನೊಡನೆ ಯುದ್ಧ ಮಾಡುವುದು ನನಗೆ ಶೋಭಿಸದು. ಆದ್ದರಿಂದ ನಾನು ನಿನ್ನ ಸ್ವಾಮಿಯೊಡನೆಯೇ ಯುದ್ಧ ಮಾಡುವೆನು. ಏಕೆಂದರೆ ಸಿಂಹ ಮತ್ತು ನರಿಯ ಯುದ್ಧವು ಶೋಭಿಸುವುದಿಲ್ಲ. ಬೇಡನೆ, ನೀನು ನನ್ನ ಮಾತನ್ನು ಕೇಳಿದೆ. ಈಗ ನೀನು ನನ್ನ ಮಹಾಪರಾಕ್ರಮವನ್ನು ನೋಡುವೆಯಂತೆ. ಹೋಗು, ನಿನ್ನ ಸ್ವಾಮಿಯ ಬಳಿಗೆ ಮರಳು, ಅಥವಾ ನಿನಗೆ ಇಚ್ಛೆಯಿದ್ದಂತೆ ಮಾಡು. ನಂದೀಶ್ವರನು ಹೇಳಿದನು, ಮುನಿಯೇ, ಅರ್ಜುನನು ಹೀಗೆ ಹೇಳಿದಾಗ ಆ ಬೇಡನು ಶಿವಾವತಾರ ಸೇನಾಪತಿ ಕಿರಾತನಿರುವಲ್ಲಿಗೆ ಹೋಗಿ ಭಿಲ್ಲರಾಜನಲ್ಲಿ ಅರ್ಜುನನ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಅವನ ಮಾತನ್ನು ಕೇಳಿ ಆ ಕಿರಾತೇಶ್ವರನಿಗೆ ಬಹಳ ಹರ್ಷವಾಯಿತು. ಆಗ ಭಿಲ್ಲ ರೂಪಧಾರಿ ಭಗವಾನ್ ಶಂಕರನು ತನ್ನ ಸೈನ್ಯದೊಂದಿಗೆ ಅಲ್ಲಿಗೆ ಹೋದನು. ಅತ್ತ ಪಾಂಡುಪುತ್ರ ಅರ್ಜುನನೂ ಕೂಡ ಕಿರಾತನ ಆ ಸೈನ್ಯದ ಕಡೆಗೆ ನೋಡಿದಾಗ ಅವನು ಧನುರ್ಬಾಣಗಳನ್ನು ಧರಿಸಿ ಎದುರಿಗೆ ಬಂದು ನಿಂತನು. ಅನಂತರ ಕಿರಾತನು ಪುನಃ ಅದೇ ದೂತನನ್ನು ಕಳಿಸಿದನು ಮತ್ತು ಅವನಿಂದ ಭರತವಂಶಿ ಮಹಾತ್ಮ ಅರ್ಜುನನಲ್ಲಿ ಹೀಗೆ ಹೇಳಿಸಿದನು. ಕಿರಾತನು ಹೇಳಿದನು, ತಪಸ್ವಿಯೇ, ಸ್ವಲ್ಪ ಈ ಸೈನ್ಯದ ಕಡೆಗೆ ನೋಡಲ್ಲ. ಈಗ ಬಾಣವನ್ನು ಬಿಟ್ಟು ಬೇಗನೆ ಓಡಿ ಹೋಗು. ನೀನು ಈಗ ಒಂದು ಸಾಮಾನ್ಯ ಕೆಲಸಕ್ಕಾಗಿ ಪ್ರಾಣಿಗಳನ್ನು ಕಳೆದುಕೊಳ್ಳಲು ಬಯಸುವಿಯೇನು? ನಿನ್ನ ಸಹೋದರರು ದುಃಖದಿಂದ ಪೀಡಿತರಾಗಿರುವರು. ಪತ್ನಿಯಾದರೋ ಇನ್ನೂ ಹೆಚ್ಚು ದುಃಖಿತೆಯಾಗಿರುವಳು. ನೀನು ಹೀಗೆ ಮಾಡುವುದರಿಂದ ಪೃಥ್ವಿಯೂ ನಿನ್ನ ಕೈಯಿಂದ ಜಾರಿ ಹೋದೀತು ಎಂಬುದೇ ನನ್ನ ವಿಚಾರವಾಗಿದೆ. ನಂದೀಶ್ವರನು ಹೇಳ್ತಾನೆ, ಮುನಿಯೇ, ಅರ್ಜುನನನ್ನು ಎಲ್ಲ ರೀತಿಯಿಂದ ರಕ್ಷಿಸಲಿಕ್ಕಾಗಿ ಕಿರಾತ ರೂಪಧಾರಿ ಪರಮೇಶ್ವರ ಶಂಭುವು ಅವನ ಭಕ್ತಿಯ ದೃಢತೆಯನ್ನು ಪರೀಕ್ಷಿಸುವ ನಿಮಿತ್ತದಿಂದ ಇಂಥ ಮಾತನ್ನು ಹೇಳಿಸಿದ್ದನು. ಆಗ ಆ ಶಿವದೂತನು ಅರ್ಜುನನ ಬಳಿಗೆ ಹೋಗಿ ಅವನಲ್ಲಿ ಎಲ್ಲ ವೃತ್ತಾಂತವನ್ನು ವಿಸ್ತಾರವಾಗಿ ಹೇಳಿದನು. ಅವನ ಮಾತನ್ನು ಕೇಳಿ ಬಂದಿರುವ ಆ ದೂತನಲ್ಲಿ ಅರ್ಜುನನು ಪುನಃ ಹೇಳಿದನು, ದೂತನೇ, ನೀನು ಹೋಗಿ ನಿನ್ನ ಸೇನಾಪತಿಯ ಬಳಿ ಹೇಳು, ನಿಮ್ಮ ಮಾತಿನಂತೆ ಮಾಡುವುದರಿಂದ ಎಲ್ಲವೂ ವಿಪರೀತವಾಗಿ ಹೋದೀತು. ನಾನು ನನ್ನ ಬಾಣವನ್ನು ನಿನಗೆ ಕೊಟ್ಟು ಬಿಟ್ಟರೆ ನಿಸ್ಸಂದೇಹವಾಗಿ ನಾನು ನನ್ನ ಕುಲವನ್ನು ದೂಷಿತಗೊಳಿಸುವೆನೆಂದು ಸಿದ್ಧವಾದೀತು. ಅದಕ್ಕಾಗಿ ಬೇಕಾದರೆ ನನ್ನ ಸಹೋದರರು ದುಃಖಾರ್ತರಾದರೂ ಹಾಗೂ ನನ್ನ ಎಲ್ಲ ವಿದ್ಯೆಗಳು ನಿಷ್ಫಲವಾಗಿ ಹೋದರೂ ನೀನು ಬಾ ನೋಡುವ. ಸಿಂಹವು ನರಿಗೆ ಹೆದರಿತು ಎಂಬುದು ನಾನು ಎಂದಿಗೂ ಕೇಳಲಿಲ್ಲ.
ಹೀಗೆ ರಾಜನು ಅಂದರೆ ಕ್ಷತ್ರಿಯ ಎಂದೂ ವನಚರನಲ್ಲಿ ಭಯಗೊಳ್ಳಲಾರನು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅರ್ಜುನನು ಹೀಗೆ ಹೇಳಿದಾಗ ಆ ದೂತನು ಪುನಃ ತನ್ನ ಸ್ವಾಮಿಯ ಬಳಿಗೆ ಮರಳಿ ಬಂದು ಅರ್ಜುನನು ಹೇಳಿದ ಎಲ್ಲ ಮಾತನ್ನು ವಿಶೇಷವಾಗಿ ನಿವೇದಿಸಿಕೊಂಡನು. ಅದನ್ನು ಕೇಳಿ ಕಿರಾತ ವೇಷಧಾರಿ ಸೇನಾನಾಯಕ ಮಹಾದೇವನು ತನ್ನ ಸೈನ್ಯದೊಂದಿಗೆ ಅರ್ಜುನನ ಸಮ್ಮುಖಕ್ಕೆ ಬಂದನು. ಅವನು ಬಂದಿರುವುದನ್ನು ನೋಡಿ ಅರ್ಜುನನು ಶಿವನನ್ನು ಧ್ಯಾನಿಸಿದನು. ಮತ್ತೆ ಬಳಿಗೆ ಹೋಗಿ ಅವನೊಂದಿಗೆ ಅತ್ಯಂತ ಭೀಷಣ ಸಂಗ್ರಾಮ ಸಾರಿದನು. ಹೀಗೆ ಗಣಗಳ ಸಹಿತ ಮಹಾದೇವನಲ್ಲಿ ಅರ್ಜುನನ ಘೋರ ಯುದ್ಧವಾಯಿತು. ಕೊನೆಗೆ ಅರ್ಜುನನು ಶಿವನ ಚರಣ ಕಮಲಗಳನ್ನು ಧ್ಯಾನಿಸಿದನು. ಅವನನ್ನು ಧ್ಯಾನಿಸಿದ್ದರಿಂದ ಅರ್ಜುನನ ಬಲವು ಹೆಚ್ಚಿತು. ಆಗ ಅವನು ಶಂಕರನ ಎರಡೂ ಕಾಲುಗಳನ್ನು ಹಿಡಿದು ತಿರುಗಿಸತೊಡಗಿದನು. ಆಗ ಭಕ್ತವತ್ಸಲ ಮಹಾದೇವನು ನಗುತ್ತಿದ್ದನು. ಮುನಿಯೇ, ಭಕ್ತ ಪರಾಧೀನನಾದ ಕಾರಣ ಅವನು ಅರ್ಜುನನಿಗೆ ತನ್ನ ದಾಸತ್ವವನ್ನು ಕರುಣಿಸಲು ಬಯಸುತ್ತಿದ್ದನು. ಅದಕ್ಕಾಗಿ ಅವನು ಅಂತಹ ಲೀಲೆಯನ್ನು ರಚಿಸಿದ್ದನು. ಇಲ್ಲದಿದ್ದರೆ ಹೀಗಾಗುವುದು ಸಂಭವವೇ ಇರಲಿಲ್ಲ. ಅನಂತರ ಶಂಕರನು ಭಕ್ತ ಪರವಶತೆಯಿಂದ ಮುಗುಳ್ನಕ್ಕು ತನ್ನ ಸೌಮ್ಯ ಹಾಗೂ ಅದ್ಭುತ ರೂಪವನ್ನು ಕೂಡಲೇ ಪ್ರಕಟಿಸಿದನು. ಪುರುಷೋತ್ತಮನೇ, ಶಿವನ ಆ ಸ್ವರೂಪವು ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ವರ್ಣಿತವಾಗಿದೆ. ಹಾಗೂ ವ್ಯಾಸರು ಅರ್ಜುನನಿಗೆ ಧ್ಯಾನ ಮಾಡಲು ಇದೇ ಸರ್ವಸಿದ್ಧಿದಾತ ರೂಪವನ್ನು ಉಪದೇಶಿಸಿದ್ದರು. ಶಿವನು ಅದೇ ರೂಪವನ್ನು ತೋರಿದನು. ಆಗ ಧ್ಯಾನದಿಂದ ಪ್ರಾಪ್ತನಾಗುವ ಶಿವನ ಆ ಸುಂದರ ರೂಪವನ್ನು ನೋಡಿ ಅರ್ಜುನನಿಗೆ ಭಾರೀ ವಿಸ್ಮಯವಾಯಿತು. ಮತ್ತೆ ಅವನು ಲಜ್ಜಿತನಾಗಿ ಪಶ್ಚಾತ್ತಾಪ ಮಾಡತೊಡಗಿದನು. ಆಹಾ, ಯಾರನ್ನು ನಾನು ಮುಖ್ಯ ರೂಪದಿಂದ ವರಿಸಿದೆನೋ ಆ ತ್ರಿಲೋಕಾಧೀಶ ಕಲ್ಯಾಣಕರ್ತ ಸಾಕ್ಷಾತ್ ಶಿವನಾದರೂ ಇವನೇ ಆಗಿದ್ದಾನೆ. ಅಯ್ಯೋ, ಈಗ ನಾನು ಏನು ಮಾಡಿಬಿಟ್ಟೆ? ಅಯ್ಯೋ, ಭಗವಾನ್ ಶಿವನ ಮಾಯೆಯೋ ಬಲವತ್ತರವಾದುದು. ಅದು ದೊಡ್ಡ ದೊಡ್ಡ ಮಾಯಾವಿಗಳನ್ನೂ ಕೂಡ ಮೋಹದಲ್ಲಿ ಕೆಡಹುದು. ಹಾಗಿರುವಾಗ ನನ್ನ ಮಾತೇನು? ಆ ಪ್ರಭುವು ತನ್ನ ರೂಪವನ್ನು ಅಡಗಿಸಿ ಇದೆಂಥ ಲೀಲೆಯನ್ನು ರಚಿಸಿದನು. ನಾನಾದರೂ ಅವನಿಂದ ಮೋಸ ಹೋದೆ. ಹೀಗೆ ತನ್ನ ಬುದ್ಧಿಯಿಂದ ಚೆನ್ನಾಗಿ ವಿಚಾರ ಮಾಡಿ ಅರ್ಜುನನು ಪ್ರೇಮದಿಂದ ಕೈಜೋಡಿಸಿ ತಲೆಯನ್ನು ತಗ್ಗಿಸಿ ಭಗವಾನ್ ಶಿವನಿಗೆ ನಮಸ್ಕರಿಸಿದನು ಹಾಗೂ ಖಿನ್ನನಾಗಿ ಇಂತೆಂದನು. ಅರ್ಜುನನು ಹೇಳಿದನು, ದೇವಾಧಿದೇವ ಮಹಾದೇವನೇ, ನೀನು ಬಹಳ ಕೃಪಾಳುವಾಗಿರುವೆ ಹಾಗೂ ಭಕ್ತರ ಕಲ್ಯಾಣಕರ್ತನಾಗಿರುವೆ. ಸರ್ವೇಶ್ವರನೇ, ನೀನು ನನ್ನ ಅಪರಾಧವನ್ನು ಕ್ಷಮಿಸಿಬಿಡು. ಈಗ ನೀನು ನಿನ್ನ ರೂಪವನ್ನು ಅಡಗಿಸಿ ಇದೆಂಥ ಆಟವನ್ನಾಡಿದೆ. ನೀನು ನನ್ನನ್ನು ಮೋಸಗೊಳಿಸಿದೆ. ಪ್ರಭೋ, ಸ್ವಾಮಿಯಾದ ನಿನ್ನೊಡನೆ ಯುದ್ಧ ಮಾಡಿದ ನನಗೆ ಧಿಕ್ಕಾರವಿರಲಿ.
ನಂದೀಶ್ವರನು ಹೇಳಿದನು, ಮುನಿಯೇ, ಹೀಗೆ ಪಾಂಡುಪುತ್ರ ಅರ್ಜುನನಿಗೆ ಮಹಾಪಶ್ಚಾತ್ತಾಪವಾಯಿತು. ಅನಂತರ ಅವನು ಕೂಡಲೇ ಮಹಾಪ್ರಭು ಶಂಕರನ ಚರಣಗಳಲ್ಲಿ ಹೊರಳಾಡಿದನು. ಇದನ್ನು ನೋಡಿ ಭಕ್ತವತ್ಸಲ ಮಹೇಶ್ವರನ ಚಿತ್ತವು ಪ್ರಸನ್ನವಾಯಿತು. ಆಗ ಅರ್ಜುನನಿಗೆ ಅನೇಕ ಪ್ರಕಾರದಿಂದ ಆಶ್ವಾಸನೆಯನ್ನು ಕೊಡುತ್ತಾ ನುಡಿದನು. ಶಂಕರನು ಹೇಳಿದನು, ಪಾರ್ಥನೇ, ನೀನು ನನ್ನ ಪರಮಭಕ್ತನಾಗಿರುವೆ, ಆದ್ದರಿಂದ ದುಃಖ ಪಡಬೇಡ. ಇದಾದರೂ ನಾನು ಇಂದು ನಿನ್ನನ್ನು ಪರೀಕ್ಷಿಸಲಿಕ್ಕಾಗಿ ಇಂಥ ಲೀಲೆಯನ್ನು ರಚಿಸಿದ್ದೆನು. ಅದಕ್ಕಾಗಿ ನೀನು ಶೋಕವನ್ನು ತ್ಯಜಿಸು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ಭಗವಾನ್ ಶಿವನು ತನ್ನ ಎರಡೂ ಕೈಗಳಿಂದ ಹಿಡಿದು ಅರ್ಜುನನನ್ನು ಎಬ್ಬಿಸಿದನು ಮತ್ತು ಗಣಗಳ ಎದುರಿಗೆ ಅವನ ಲಜ್ಜೆಯನ್ನು ನಿವಾರಿಸಿದನು. ಮತ್ತೆ ಭಗವಾನ್ ಶಂಕರನು ವೀರರಲ್ಲಿ ಮಾನ್ಯನಾದ ಪಾಂಡುಪುತ್ರ ಅರ್ಜುನನನ್ನು ಎಲ್ಲಾ ರೀತಿಯಿಂದ ಹರ್ಷಗೊಳಿಸಿ ಪ್ರೇಮದಿಂದ ಇಂತೆಂದನು. ಶಿವನು ಹೇಳಿದನು, ಪಾಂಡವ ಶ್ರೇಷ್ಠ ಅರ್ಜುನನೇ, ನಾನು ನಿನ್ನ ಮೇಲೆ ಪರಮ ಪ್ರಸನ್ನನಾಗಿರುವೆನು. ಆದ್ದರಿಂದ ಈಗ ವರವನ್ನು ಕೇಳು. ಈಗ ನೀನು ನನ್ನ ಮೇಲೆ ಮಾಡಿದ ಪ್ರಹಾರ ಹಾಗೂ ಆಘಾತಗಳನ್ನು ನನ್ನ ಪೂಜೆಯೆಂದು ತಿಳಿದಿರುವೆನು. ಜೊತೆಗೆ ಇದೆಲ್ಲವೂ ನಾನು ನನ್ನ ಇಚ್ಛೆಯಿಂದಲೇ ಮಾಡಿದುದಾಗಿದೆ. ಇದರಲ್ಲಿ ನಿನ್ನ ತಪ್ಪು ಯಾವುದೂ ಇಲ್ಲ. ಆದ್ದರಿಂದ ನಿನಗೆ ಬಯಕೆ ಇರುವ ವರವನ್ನು ಕೇಳಿಕೋ. ಏಕೆಂದರೆ ನಿನಗೆ ಕೊಡಲಾರದ ವಸ್ತು ನನ್ನ ಬಳಿಯಲ್ಲಿ ಯಾವುದೂ ಇಲ್ಲ. ಇದೆಲ್ಲದರಿಂದ ಶತ್ರುಗಳಲ್ಲಿ ನಿನ್ನ ಕೀರ್ತಿಯು ಹರಡುವುದು ಮತ್ತು ರಾಜ್ಯದ ಸ್ಥಾಪನೆಗೆ ಒಳಿತೇ ಆಗುವುದು. ನೀನು ಇದನ್ನು ದುಃಖವೆಂದು ತಿಳಿಯಬಾರದು. ಈಗ ನೀನು ಎಲ್ಲ ಭಯವನ್ನು ಗಾಬರಿಯನ್ನು ಬಿಟ್ಟು ಬಿಡು. ನಂದೀಶ್ವರನು ಹೇಳಿದನು, ಮುನಿಯೇ, ಭಗವಾನ್ ಶಂಕರನು ಹೀಗೆ ಹೇಳಿದಾಗ ಅರ್ಜುನನು ಭಕ್ತಿಯಿಂದ ಎದ್ದು ನಿಂತು ಶಂಕರನಲ್ಲಿ ಇಂತೆಂದನು. ಅರ್ಜುನನು ಹೇಳಿದನು, ಶಂಭೋ, ನೀನಾದರೂ ಬಹಳ ದೊಡ್ಡ ಉತ್ತಮ ಸ್ವಾಮಿಯಾಗಿರುವೆ. ನಿನಗೆ ಭಕ್ತರು ಬಹಳ ಪ್ರಿಯರಾಗಿದ್ದಾರೆ. ದೇವ, ನಾನು ನಿನ್ನ ಕರುಣೆಯನ್ನು ಏನು ತಾನೇ ವರ್ಣಿಸಬಲ್ಲೆನು? ಸದಾಶಿವನೇ, ನೀನು ತುಂಬಾ ಕೃಪಾಳು ಆಗಿರುವೆ. ಹೀಗೆ ಹೇಳಿ ಅರ್ಜುನನು ಮಹಾಪ್ರಭು ಶಂಕರನನ್ನು ಸದ್ಭಕ್ತಿಯಿಂದ ಕೂಡಿದ ಹಾಗೂ ವೇದಸಮ್ಮತ ಸ್ತುತಿಯನ್ನು ಪ್ರಾರಂಭಿಸಿದನು. ಅರ್ಜುನನು ಹೇಳಿದನು, ದೇವಾಧಿದೇವನಾದ ನಿನಗೆ ನಮಸ್ಕಾರ. ಕೈಲಾಸವಾಸಿಯೇ, ನಿನಗೆ ವಂದನೆ. ಸದಾಶಿವನೇ, ನಿನಗೆ ಪ್ರಣಾಮಗಳು. ಪಂಚಮುಖವುಳ್ಳ ಪರಮೇಶ್ವರನೇ, ನಿನಗೆ ತಲೆಬಾಗುವೆನು. ನೀನು ಜಟಾಧಾರಿಯಾಗಿದ್ದು ತ್ರಿನೇತ್ರಗಳಿಂದ ವಿಭೂಷಿತನಾಗಿರುವೆ. ನಿನಗೆ ಪದೇ ಪದೇ ನಮಸ್ಕಾರಗಳು. ನೀನು ಪ್ರಸನ್ನ ರೂಪವುಳ್ಳವನು ಹಾಗೂ ಸಾವಿರಾರು ಮುಖಗಳಿಂದ ಕೂಡಿರುವೆ. ಅಂಥ ನಿನಗೆ ಪ್ರಣಾಮಗಳು. ನೀಲಕಂಠನೇ, ನಿನಗೆ ನನ್ನ ನಮಸ್ಕಾರ ಸಲ್ಲಲಿ. ನಾನು ಸದ್ಯೋಜಾತನನ್ನು ಅಭಿವಾದನ ಮಾಡುವೆನು. ವಾಮಾಂಕದಲ್ಲಿ ಗಿರಿಜೆಯನ್ನು ಧರಿಸಿದ ವೃಷಭಧ್ವಜನೇ, ನಿನಗೆ ಪ್ರಣಾಮಗಳು. ದಶಭುಜವುಳ್ಳ ಪರಮಾತ್ಮನಾದ ನಿನಗೆ ಪುನಃ ಪುನಃ ವಂದನೆಗಳು. ನಿನ್ನ ಕೈಗಳಲ್ಲಿ ಡಮರು ಮತ್ತು ಕಪಾಲ ಶೋಭಿಸುತ್ತಿವೆ. ನೀನು ರುಂಡಮಾಲೆಯನ್ನು ಧರಿಸಿರುವೆ. ಅಂಥ ನಿನಗೆ ನಮಸ್ಕಾರಗಳು. ನಿನ್ನ ಶ್ರೀ ವಿಗ್ರಹವು ಶುದ್ಧ ಸ್ಫಟಿಕ ಹಾಗೂ ನಿರ್ಮಲ ಕರ್ಪೂರದಂತೆ ಗೌರವರ್ಣದ್ದಾಗಿದೆ.
ಕೈಯಲ್ಲಿ ಪಿನಾಕ ಸುಶೋಭಿತವಾಗಿದೆ. ನೀನು ಉತ್ತಮ ತ್ರಿಶೂಲವನ್ನು ಧರಿಸಿರುವೆ. ಅಂಥ ನಿನಗೆ ಪ್ರಣಾಮಗಳು. ಗಂಗಾಧರನೇ, ನೀನು ವ್ಯಾಘ್ರ ಚರ್ಮವನ್ನು ಹೊದ್ದುಕೊಂಡು ಗಜ ಚರ್ಮವನ್ನು ಉಟ್ಟಿರುವೆ. ನೀನು ಅಂಗಗಳಲ್ಲಿ ಸರ್ಪಗಳನ್ನು ಸುತ್ತಿಕೊಂಡಿರುವೆ. ಅಂಥ ನಿನಗೆ ಪದೇ ಪದೇ ಅಭಿವಾದನ ಮಾಡುತ್ತೇನೆ. ಸುಂದರ ನಸು ಕೆಂಪಾದ ಚರಣಗಳುಳ್ಳ ನಿನಗೆ ನಮಸ್ಕಾರ. ನಂದಿಯೇ ಮೊದಲಾದ ಗಣಗಳಿಂದ ಸೇವಿತನಾದ ಗಣನಾಯಕನಾದ ನಿನಗೆ ಪ್ರಣಾಮಗಳು. ಯಾರು ಗಣೇಶ ಸ್ವರೂಪನಾಗಿರುವನೋ, ಕಾರ್ತಿಕೇಯನು ಯಾರ ಅನುಗಾಮಿಯಾಗಿರುವನೋ, ಯಾರು ಭಕ್ತರಿಗೆ ಭಕ್ತಿ ಮತ್ತು ಮುಕ್ತಿಯನ್ನು ಕರುಣಿಸುವನೋ ಅಂಥ ನಿನಗೆ ಪುನಃ ಪುನಃ ವಂದನೆಗಳು. ನೀನು ನಿರ್ಗುಣನು, ಸಗುಣನು, ರೂಪರಹಿತನು, ರೂಪವಂತನೂ, ಕಲಾಯುಕ್ತನೂ, ನಿಷ್ಕಲನೂ ಆದ ನಿನಗೆ ಪದೇ ಪದೇ ತಲೆಯನ್ನು ಬಾಗುವೆನು. ನನ್ನ ಮೇಲೆ ಅನುಗ್ರಹ ತೋರಲು ಕಿರಾತ ವೇಷವನ್ನು ಧರಿಸಿದ ವೀರರೊಂದಿಗೆ ಯುದ್ಧ ಮಾಡಲು ಪ್ರೇಮಿಯೂ ಹಾಗೂ ನಾನಾ ಪ್ರಕಾರದ ಲೀಲೆಗಳನ್ನು ಮಾಡುವ ಮಹೇಶ್ವರನಿಗೆ ಪ್ರಣಾಮಗಳು. ಜಗತ್ತಿನಲ್ಲಿ ದೃಷ್ಟಿಗೋಚರವಾಗುವ ಎಲ್ಲವೂ ನಿನ್ನ ತೇಜವೇ ಎಂದು ಹೇಳಲಾಗುತ್ತದೆ. ನೀನು ಚಿದ್ರೂಪನಾಗಿರುವೆ ಹಾಗೂ ಅನ್ವಯ ಭೇದದಿಂದ ತ್ರಿಲೋಕಗಳಲ್ಲಿ ರಮಣ ಮಾಡುತ್ತಿರುವೆ. ಧೂಳಿನ ಕಣಗಳನ್ನು, ಆಕಾಶದಲ್ಲಿ ಉದಯಿಸುವ ತಾರೆಗಳನ್ನು, ಮಳೆಯ ಜಲ ಬಿಂದುಗಳನ್ನು ಎಣಿಸಲಾರದೋ ಹಾಗೆಯೇ ನಿನ್ನ ಗುಣಗಳನ್ನು ಎಣಿಸಲು ಸಾಧ್ಯವಿಲ್ಲ. ಸ್ವಾಮಿ, ನಿನ್ನ ಗುಣಗಳನ್ನು ಎಣಿಸಲು ವೇದಗಳು ಸಮರ್ಥರಾಗಲಿಲ್ಲ. ನಾನಾದರೂ ಮಂದಬುದ್ಧಿಯ ವ್ಯಕ್ತಿಯಾಗಿರುವೆನು. ಹಾಗಿರುವಾಗ ನಾನು ನಿನ್ನನ್ನು ಹೇಗೆ ತಿಳಿಯಬಲ್ಲೆನು? ಮಹೇಶನೇ, ನೀನು ಯಾರೇ ಆಗಿರು, ನಿನಗೆ ನಮಸ್ಕಾರಗಳು. ಮಹೇಶ್ವರನೇ, ನೀನು ನನ್ನ ಸ್ವಾಮಿಯಾಗಿರುವೆ, ನಾನು ನಿನ್ನ ದಾಸನು. ಆದ್ದರಿಂದ ನೀನು ನನ್ನ ಮೇಲೆ ಕೃಪೆ ಮಾಡಬೇಕು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅರ್ಜುನನು ಮಾಡಿದ ಸ್ತುತಿಯನ್ನು ಕೇಳಿ ಭಗವಾನ್ ಶಂಕರನ ಮನಸ್ಸು ಪ್ರಸನ್ನವಾಯಿತು. ಆಗ ಅವನು ನಗುತ್ತಾ ಪುನಃ ಅರ್ಜುನನಲ್ಲಿ ಇಂತೆಂದನು. ಶಂಕರನು ಹೇಳಿದನು, ವತ್ಸ, ಈಗ ಹೆಚ್ಚು ಹೇಳುವುದರಿಂದ ಏನು ಲಾಭ? ನೀನು ನನ್ನ ಮಾತನ್ನು ಕೇಳಿ ನಿನಗೆ ಅಭೀಷ್ಟವಾದ ವರವನ್ನು ಕೇಳು. ಈಗ ನೀನು ಕೇಳಿದುದೆಲ್ಲವನ್ನು ನಾನು ನಿನಗೆ ಕರುಣಿಸುವೆನು. ನಂದೀಶ್ವರನು ಹೇಳಿದನು, ಮಹರ್ಷಿಯೇ, ಶಂಕರನು ಹೀಗೆ ಹೇಳಿದಾಗ ಅರ್ಜುನನು ಕೈಮುಗಿದು ನತಮಸ್ತಕನಾಗಿ ಸದಾಶಿವನಿಗೆ ಪ್ರಣಾಮ ಮಾಡಿ ಪ್ರೇಮಪೂರ್ವಕ ಗದ್ಗದವಾಣಿಯಿಂದ ಹೇಳತೊಡಗಿದನು. ಅರ್ಜುನನು ಇಂತೆಂದನು, ವಿಭೋ, ನೀನಾದರೂ ಸ್ವತಃ ಅಂತರ್ಯಾಮಿ ರೂಪದಿಂದ ಎಲ್ಲರೊಳಗೆ ವಿರಾಜಮಾನನಾಗಿರುವೆ. ಆದ್ದರಿಂದ ಘಟ ಘಟಗಳನ್ನು ಬಲ್ಲವನಾಗಿರುವೆ. ಇಂತಹ ಸ್ಥಿತಿಯಲ್ಲಿ ನಾನೇನು ಹೇಳಲಿ? ಆದರೂ ನಾನು ಹೇಳುವುದನ್ನು ನೀನು ಆಲಿಸು. ಭಗವಂತನೇ, ಶತ್ರುಗಳಿಂದ ನನ್ನ ಮೇಲೆ ಉಂಟಾಗಿದ್ದ ಸಂಕಟವು ನಿನ್ನ ದರ್ಶನದಿಂದಲೇ ವಿನಾಶವಾಗಿ ಹೋಯಿತು. ಇನ್ನು ನನಗೆ ಈ ಲೋಕದ ಪರಾಸಿದ್ಧಿಯು ಪ್ರಾಪ್ತವಾಗುವಂತೆ ಕೃಪೆ ದೋರು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಇಷ್ಟು ಹೇಳಿ ಅರ್ಜುನನು ಭಕ್ತವತ್ಸಲ ಭಗವಾನ್ ಶಂಕರನಿಗೆ ನಮಸ್ಕಾರ ಮಾಡಿ ಕೈ ಮುಗಿದುಕೊಂಡು ನತಮಸ್ತಕನಾಗಿ ಅವನ ಬಳಿಯಲ್ಲಿ ನಿಂತುಕೊಂಡನು. ಈ ಪಾಂಡುಪುತ್ರ ಅರ್ಜುನನು ನನ್ನ ಅನನ್ಯ ಭಕ್ತನಾಗಿದ್ದಾನೆಂದು ಸ್ವಾಮಿ ಶಿವನಿಗೆ ತಿಳಿದಾಗ ಅವನು ಪರಮ ಪ್ರಸನ್ನನಾದನು. ಮತ್ತೆ ಮಹೇಶ್ವರನು ಸರ್ವಥಾ ಸಮಸ್ತ ಪ್ರಾಣಿಗಳಿಗೆ ದುರ್ಜಯವಾದ ತನ್ನ ಪಾಶುಪತ ಎಂಬ ಅಸ್ತ್ರವನ್ನು ಅರ್ಜುನನಿಗೆ ಕರುಣಿಸಿ ಇಂತೆಂದನು. ಶಿವನು ಹೇಳಿದನು, ವತ್ಸ, ನಾನು ನಿನಗೆ ನನ್ನ ಮಹಾನ್ ಅಸ್ತ್ರವನ್ನು ಕೊಟ್ಟಿರುವೆನು. ಇದನ್ನು ಧರಿಸುವುದರಿಂದ ನೀನು ಸಮಸ್ತ ಶತ್ರುಗಳಿಂದ ಅಜೇಯನಾಗುವೆ. ಹೋಗು, ವಿಜಯ ಲಾಭವನ್ನು ಪಡೆ. ಜೊತೆಗೆ ನಾನು ಶ್ರೀಕೃಷ್ಣನಿಗೂ ಹೇಳುವೆನು, ಅವನು ನಿನಗೆ ಸಹಾಯ ಮಾಡುವನು. ಏಕೆಂದರೆ ಶ್ರೀಕೃಷ್ಣನು ನನ್ನ ಆತ್ಮಸ್ವರೂಪನು, ಭಕ್ತನು, ನನ್ನ ಕಾರ್ಯವನ್ನು ಮಾಡುವವನೂ ಆಗಿರುವನು. ಭಾರತ, ನನ್ನ ಪ್ರಭಾವದಿಂದ ನೀನು ನಿಷ್ಕಂಟಕ ರಾಜ್ಯವನ್ನು ಭೋಗಿಸು. ನಿನ್ನ ಅಣ್ಣನಾದ ಯುಧಿಷ್ಠಿರನಿಂದ ಸದಾಕಾಲ ನಾನಾ ಪ್ರಕಾರದ ಧರ್ಮ ಕಾರ್ಯಗಳನ್ನು ಮಾಡಿಸುತ್ತಾ ಇರು. ನಂದೀಶ್ವರನು ಹೇಳಿದನು, ಮುನಿಯೇ, ಹೀಗೆ ಹೇಳಿ ಶಂಕರನು ಅರ್ಜುನನ ಮಸ್ತಕದ ಮೇಲೆ ತನ್ನ ಕರಕಮಲವನ್ನು ಇಟ್ಟು ಅರ್ಜುನನಿಂದ ಪೂಜಿತನಾಗಿ ಅವನು ಶೀಘ್ರವಾಗಿ ಅಂತರ್ಧಾನನಾದನು. ಈ ಪ್ರಕಾರವಾಗಿ ಭಗವಾನ್ ಶಂಕರನಿಂದ ವರಪ್ರದಾನ ಮತ್ತು ಅಸ್ತ್ರವನ್ನು ಪಡೆದ ಅರ್ಜುನನ ಮನಸ್ಸು ಪ್ರಸನ್ನವಾಯಿತು. ಆಗ ಅವನು ತನ್ನ ಮುಖ್ಯ ಗುರು ಶಿವನನ್ನು ಭಕ್ತಿಯಿಂದ ಸ್ಮರಿಸುತ್ತಾ ತನ್ನ ಆಶ್ರಮಕ್ಕೆ ಮರಳಿದನು. ಅಲ್ಲಿ ಅರ್ಜುನನನ್ನು ಸೇರಿ ಎಲ್ಲ ಸಹೋದರರಿಗೆ ಸತ್ತ ಶರೀರದಲ್ಲಿ ಪ್ರಾಣ ಸಂಚಾರವಾದಂತೆ ಆನಂದ ಪ್ರಾಪ್ತವಾಯಿತು. ಉತ್ತಮ ವ್ರತವನ್ನು ಪಾಲಿಸುವ ದ್ರೌಪದಿಗೆ ಅತ್ಯಂತ ಸುಖವಾಯಿತು. ಶಿವನು ಪರಮ ಸಂತುಷ್ಟನಾಗಿರುವನೆಂದು ತಿಳಿದ ಪಾಂಡವರ ಹರ್ಷಕ್ಕೆ ಎಲ್ಲೆಯೇ ಇರಲಿಲ್ಲ. ಅವರಿಗೆ ಆ ಸಂಪೂರ್ಣ ವೃತ್ತಾಂತವನ್ನು ಕೇಳಿಯೂ ತೃಪ್ತಿಯಾಗುತ್ತಿರಲಿಲ್ಲ. ಆಗ ಆ ಆಶ್ರಮದಲ್ಲಿ ಉದಾರ ಮನಸ್ಸುಳ್ಳ ಪಾಂಡವರ ಮೇಲೆ ಚಂದನದಿಂದ ಕೂಡಿದ ಪುಷ್ಪವೃಷ್ಟಿಯಾಗತೊಡಗಿತು. ಆಗ ಅವರು ಹರ್ಷದಿಂದ ಸಂಪತ್ಪ್ರದಾತ ಹಾಗೂ ಕಲ್ಯಾಣಕರ್ತ ಶಿವನಿಗೆ ನಮಸ್ಕಾರ ಮಾಡಿದರು. ಹದಿಮೂರು ವರ್ಷದ ಅವಧಿ ಮುಗಿದಾಗ ನಿಶ್ಚಯವಾಗಿಯೂ ನಮಗೆ ವಿಜಯವಾಗುವುದೆಂದು ತಿಳಿದರು. ಇದೇ ಸಂದರ್ಭದಲ್ಲಿ ಅರ್ಜುನನು ಮರಳಿ ಬಂದಿರುವನೆಂದು ಶ್ರೀಕೃಷ್ಣನಿಗೆ ತಿಳಿದಾಗ ಈ ಸಮಾಚಾರದಿಂದ ಅವನಿಗೆ ತುಂಬಾ ಸುಖವಾಯಿತು. ಅವನು ಅರ್ಜುನನನ್ನು ಕಾಣಲು ಅಲ್ಲಿಗೆ ಆಗಮಿಸಿದನು ಹಾಗೂ ಹೇಳತೊಡಗಿದನು, ಶಂಕರನು ಸಮಸ್ತ ಕಷ್ಟಗಳನ್ನು ವಿನಾಶ ಮಾಡುವವನು. ನಾನು ನಿತ್ಯವೂ ಅವನ ಸೇವೆಯನ್ನು ಮಾಡುತ್ತೇನೆ. ಆದ್ದರಿಂದ ನೀವು ಸೇವೆ ಮಾಡಿರಿ ಎಂದು ಹೇಳಿದನು. ಮುನಿಯೇ, ಈ ಪ್ರಕಾರ ನಾನು ಶಂಕರನ ಕಿರಾತವೆಂಬ ಅವತಾರವನ್ನು ವರ್ಣಿಸಿದೆ. ಇದನ್ನು ಕೇಳುವವನ ಅಥವಾ ಇತರರಿಗೆ ಹೇಳುವವನ ಎಲ್ಲ ಕಾಮನೆಗಳೂ ಪೂರ್ಣವಾಗುವುವು.